ಹಲೋ ಸ್ನೇಹಿತರೆ, ಅಕ್ಟೋಬರ್ ತಿಂಗಳಿನಿಂದ ಅಯ್ಯಪ್ಪ ಸ್ವಾಮಿ ಮತ್ತು ಓಂ ಶಕ್ತಿ ಮಾಲಾಧಾರಿಗಳು ಮಾಲೆ ಹಾಕುವಂತಹ ಸಮಯ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರು ಯಾವ ರೀತಿಯಾಗಿ ಮಾಲೆಯನ್ನು ಹಾಕ್ತಾರೋ ಅದೇ ರೀತಿ ಓಂ ಶಕ್ತಿಗೂ ಸಹ ಭಕ್ತರು ಮಾಲೆಯನ್ನು ಹಾಕ್ತಾರೆ. ಹಾಗಾದರೆ ಈ ಒಂದು ದೇವಾಲಯ ಎಲ್ಲಿದೆ ಅಂತ ನೋಡೋದಾದರೆ, ಓಂ ಶಕ್ತಿ ದೇವಾಲಯವು ತಮಿಳುನಾಡಿನ ಕಾಂಚೀಪುರಂ ಜಿಲ್ಲೆಯ ಮೇಲ್ಮರುವತ್ತೂರಿನಲ್ಲಿದೆ. ಚೆನ್ನೈನಿಂದ ಸುಮಾರು ತೊಂಬತ್ತ ಎರಡು ಕಿಲೋಮೀಟರ್ ದೂರದಲ್ಲಿದೆ. ತಾಯಿ ಚಾಮುಂಡಿಯ ಅವತಾರವಾಗಿರ್ತಕ್ಕಂತಹ ಓಂ ಶಕ್ತಿ ಅಥವಾ ಮರುವತ್ತೂರ್ ಅಮ್ಮನ್ ಅಂತಾನೆ ಎಲ್ಲರೂ ಕೂಡ ಈ ದೇವಾಲಯದಲ್ಲಿ ನೆಲೆಸಿರ್ತಕ್ಕಂತಹ ದೇವಿಯನ್ನು ಕರೀತಾರೆ. ಇನ್ನು ಈ ದೇವಾಲಯವು ಬೆಳಗ್ಗಿನ ಜಾವ ಮೂರು ಗಂಟೆಗೆ ತೆರೆಯಲ್ಪಟ್ಟು ಮಧ್ಯಾಹ್ನ ಒಂದು ಗಂಟೆಗೆ ಮುಚ್ಚಲ್ಪಡುತ್ತದೆ. ಹಾಗೆಯೇ ಪುನಃ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯ ತನಕವೂ ಕೂಡ ಈ ದೇವಾಲಯವು ತೆರೆದಿರುತ್ತದೆ. ಇನ್ನು ಈ ದೇವಾಲಯಕ್ಕೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಪುರಾಣಗಳ ಪ್ರಕಾರ ಇಪ್ಪತ್ತ ಒಂದು ಜನ ಸಿದ್ಧ ಪುರುಷರು ಮತ್ತು ಮಹಿಳೆಯರು ಜೀವಂತ ಸಮಾಧಿಯಾಗಿದ್ದರು ಎನ್ನಲಾಗಿದೆ. ಅಂದರೆ ಸಿದ್ಧರು ತಮ್ಮ ಮಾನವ ರೂಪಗಳನ್ನು ತೊರೆದು ಪವಿತ್ರ ಆತ್ಮಗಳ ಮೂಲಕ ಜೀವಂತವಾಗಿದ್ದಾರೆ ಮತ್ತು ತಾಯಿಯಾದ ಆದಿಪರಾಶಕ್ತಿಯು ಸಿದ್ಧರ ಪೀಠದಲ್ಲಿ ಅರಳುತ್ತಿರು ಬಂಗಾರು ಅಡಿಗರಾಗಿ ಪರಿವರ್ತನೆಯಾಗುತ್ತಾಳೆ ಅನ್ನೋ ನಂಬಿಕೆ ಇದೆ. ಸಾಧಾರಣವಾಗಿ ಸ್ನೇಹಿತರೆ, ಬೇರೆ ದೇವಾಲಯಗಳಿಗೆ ಹೋಲಿಕೆ ಮಾಡಿಕೊಂಡರೆ ಇಲ್ಲಿನ ದೇವಾಲಯವು ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸವನ್ನು ಹೊಂದಿದೆ ಅಂತಾನೆ ಹೇಳಬಹುದಾಗಿದೆ. ಈ ದೇವಾಲಯದಲ್ಲಿ ಯಾವುದೇ ರೀತಿಯ ಜಾತಿ, ಲಿಂಗ, ಧರ್ಮಗಳ ಭೇದವಿಲ್ಲದೆ ಯಾರು ಬೇಕಾದರೂ ಕೂಡ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಬಹುದಾಗಿದೆ. ಅದೇ ರೀತಿ ಸಾಧಾರಣವಾಗಿ ನಾವು ನೋಡೋದಾದರೆ ಎಲ್ಲ ಕಡೆ ದೇವಸ್ಥಾನಗಳಲ್ಲಿ ಗರ್ಭಗುಡಿಯೊಳಗಡೆ ಸಾಧಾರಣ ಯಾರಿಗೂ ಸಹ ಪ್ರವೇಶವನ್ನು ನೀಡುವುದಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಸ್ವಲ್ಪ ವಿಶೇಷವೆಂದೇ ಹೇಳಬಹುದಾಗಿದೆ. ಯಾಕೆ ಅಂತ ಹೇಳಿದರೆ, ಇಲ್ಲಿ ಗರ್ಭಗುಡಿಯಲ್ಲಿ ಸ್ವತಃ ಮಹಿಳೆಯರೇ ಪ್ರವೇಶಿಸಿ ಗರ್ಭಗುಡಿಯೊಳಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಬಹುದಾಗಿದೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಬೇವಿನ ಮರದಲ್ಲಿ ಹಾಲು ಬರುತ್ತಿದ್ದ ಪವಾಡ ಸ್ವರೂಪಿ ಸ್ಥಳವೆಂಬ ಹೆಗ್ಗಳಿಕೆಗೂ ಕೂಡ ಈ ಒಂದು ದೇವಾಲಯವು ಪಾತ್ರವಾಗಿದೆ. ಸಾವಿರದ ಒಂಬೈನೂರ ಅರವತ್ತರ ಸಮಯದಲ್ಲಿ ಈ ಸ್ಥಳದಲ್ಲಿ, ಅಂದರೆ ಈಗ ದೇವಾಲಯ ಎಲ್ಲಿದೆಯೋ ಅದೇ ಸ್ಥಳದಲ್ಲಿ ಒಂದು ಬೇವಿನ ಮರ ಇರುತ್ತೆ ಮತ್ತು ಆ ಒಂದು ಬೇವಿನ ಮರದ ಕೆಳಗಡೆ ಒಂದು ಹಾವಿನ ಹುತ್ತ ಕೂಡ ಇರುತ್ತದೆ. ಹೀಗೆಯೇ ಒಂದು ದಿನ ಆ ಬೇವಿನ ಮರದಲ್ಲಿ ಹಾಲು ಬರಲು ಪ್ರಾರಂಭವಾಗುತ್ತದೆ. ಈ ಹಾಲು ಕಹಿ ಹಾಲಿನ ರುಚಿಯಲ್ಲಿರದೆ ವಿಭಿನ್ನವಾದಂತಹ ರುಚಿಯನ್ನೊಳಗೊಂಡಿರುತ್ತೆ. ಸಾಧಾರಣವಾಗಿ ಬೇವಿನ ಮರದ ಹಾಲು ಅಂತ ಹೇಳುವಾಗ ಸ್ವಲ್ಪ ಮಟ್ಟಿಗೆ ಕಹಿ ಇರುತ್ತೆ ಅಂತಲೇ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಆದರೆ ಇದು ಆ ರೀತಿ ಇರೋದಿಲ್ಲ.
ಸಾಲದಕ್ಕೆ ಈ ಹಾಲಿನ ವಿಶೇಷ ಏನಪ್ಪ ಅಂತ ಹೇಳಿದರೆ, ಇದು ಹಳ್ಳಿಯ ಜನರ ವಿವಿಧ ರೀತಿಯ ಕಾಯಿಲೆಗಳನ್ನು ಕೂಡ ಗುಣಪಡಿಸಿತ್ತು. ನಂತರ ಸಾವಿರದ ಒಂಬೈನೂರ ಅರವತ್ತ ಆರರ ಚಂಡಮಾರುತಕ್ಕೆ ಈ ಒಂದು ಬೇವಿನ ಮರ ಕೆಳಗಡೆ ಉರುಳುತ್ತೆ. ಅದರಲ್ಲೂ ಬುಡ ಸಮೇತವಾಗಿ ಬೇರಿನೊಂದಿಗೆ ಕೆಳಗುರುಳುತ್ತೆ. ಇಂತಹ ಸಂದರ್ಭದಲ್ಲಿ ಆ ಮರದ ಬೇರು ಇದ್ದಂತಹ ಸ್ಥಳದಲ್ಲಿ ಅಂಡಾಕಾರದ ಒಂದು ಸ್ವಯಂಭೂ ಲಿಂಗವೊಂದು ಪತ್ತೆಯಾಗುತ್ತದೆ. ಮತ್ತು ಇದನ್ನು ಜನರು ತಿಳ್ಕೊಂಡು ಇಲ್ಲಿ ಸಿದ್ಧಪೀಠದ ಗರ್ಭಗುಡಿಯನ್ನು ಸ್ಥಾಪನೆ ಮಾಡ್ತಾರೆ. ಮುಂದೆ ಇದೇ ಸ್ಥಳದಲ್ಲಿ ಮೂರು ಅಡಿ ಉದ್ದದ ಸಾವಿರ ದಳಗಳ ಕಮಲದ ಮೇಲೆ ಕುಳಿತ ಆದಿಪರಾಶಕ್ತಿಯನ್ನು ಸ್ಥಾಪಿಸಲಾಗುತ್ತದೆ. ಇನ್ನು ಮೇಲ್ಮರುವತ್ತೂರು ದೇವಸ್ಥಾನವು ಮಹಿಳೆಯು ತನ್ನ ಮುಟ್ಟಿನ ಅವಧಿಗಳಲ್ಲಿಯೂ ಕೂಡ ಪೂಜೆಯನ್ನು ಸಲ್ಲಿಸಲು ಹೋಗಬಹುದಾಗಿದೆ. ಸಾಧಾರಣವಾಗಿ ಹಿಂದೂ ಧರ್ಮದಲ್ಲಿ ಯಾವುದೇ ರೀತಿಯ ದೇವಾಲಯಗಳಲ್ಲಿಯೂ ಕೂಡ ಮಹಿಳೆಯರ ಮುಟ್ಟಿನ ದಿನಗಳಲ್ಲಿ ಪ್ರವೇಶವನ್ನು ನಿರ್ಬಂಧಿಸಲಾಗಿರುತ್ತದೆ. ಆದರೆ ಈ ದೇವಾಲಯವು ಸ್ವಲ್ಪ ವಿಭಿನ್ನವಾಗಿದೆ. ಯಾವ ಸಂದರ್ಭದಲ್ಲಿಯೂ ಕೂಡ ಮಹಿಳೆಯು ದೇವಾಲಯವನ್ನು ಪ್ರವೇಶಿಸಬಹುದಾಗಿದೆ. ಇನ್ನು ಓಂ ಶಕ್ತಿ ದೇವಾಲಯಕ್ಕೆ ಬರುವಂತಹ ಯಾವುದೇ ಮಾಲಾಧಾರಿಗಳು ಕೂಡ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿಯೇ ಬರತಕ್ಕದ್ದು ಎಂಬ ನಿಯಮವಿದೆ. ಈ ಕೆಂಪು ಬಣ್ಣದ ಬಟ್ಟೆಯ ಹಿಂದೆ ಒಂದು ಏಕತೆಯನ್ನು ಕೂಡ ಕಾಣಬಹುದಾಗಿದೆ. ಅಂದರೆ ಸ್ನೇಹಿತರೆ, ನಾವೆಲ್ಲರೂ ಕೂಡ ಮನುಷ್ಯರು. ಮನುಷ್ಯ ಹುಟ್ಟಿದ ನಂತರವೇ ಜಾತಿ ಧರ್ಮ ಎಲ್ಲವೂ ಕೂಡ ಹುಟ್ಟಿರುವುದು. ಯಾವುದೇ ರೀತಿಯ ಜಾತಿ ಜನಾಂಗಕ್ಕೆ ಸೇರಿದಂತಹ ಮನುಷ್ಯರಾದರೂ ಕೂಡ ಎಲ್ಲರ ರಕ್ತವೂ ಕೂಡ ಕೆಂಪು ಬಣ್ಣದಲ್ಲಿಯೇ ಇದೆ. ಆದ ಕಾರಣ ಇದರಲ್ಲಿ ಏನಿದೆ ಅಂತ ಅಂದರೆ ಒಂದು ಸಂದೇಶ ಕೂಡ ನಾವು ಕಾಣಬಹುದಾಗಿದೆ. ಮನುಷ್ಯರೆಲ್ಲರ ರಕ್ತವೂ ಕೂಡ ಕೆಂಪು. ಆದ್ದರಿಂದ ಯಾವುದೇ ಜಾತಿ ಧರ್ಮ ಲಿಂಗ ಭೇದವಿಲ್ಲದೆ ನಮ್ಮೆಲ್ಲರ ರಕ್ತದ ಬಣ್ಣವೂ ಕೆಂಪು. ಆದ್ದರಿಂದ ನಾವೆಲ್ಲರೂ ಕೆಂಪು ಬಟ್ಟೆಯನ್ನು ಧರಿಸಿ ಎಲ್ಲರೂ ಕೂಡ ಒಂದೇ ಎಂಬಂತಹ ಏಕತಾ ಭಾವನೆಯಿಂದ ದೇವಾಲಯಕ್ಕೆ ಹೋಗುವೆವು ಎಂಬಂತಹ ಒಂದು ಒಗ್ಗಟ್ಟಿನ ಒಂದು ಸಾರವನ್ನು ಇಲ್ಲಿ ನಾವು ಕಾಣಬಹುದಾಗಿದೆ. ಸಾಧ್ಯವಾದರೆ ಎಲ್ಲರೂ ಸಹ ಒಮ್ಮೆ ಓಂ ಶಕ್ತಿ ದೇವಾಲಯಕ್ಕೆ ಭೇಟಿ ನೀಡಿ ಎಲ್ಲರೂ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.